ಬಂದಿದ್ದೀರಾ, ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ, ನಿಮ್ಗೆ ಯಾವ ರೀತಿ ಅನುಕೂಲ ಮಾಡ್ತಾರೆ ಇಂಡಿಯನ್ ಎಂಬಸಿ?
ಸರ್, ಎರಡು ದಿವಸ ನಾವು ತುಂಬ ಟೆನ್ಷನಲ್ಲಿದ್ದೆ. ಹದಿಮೂರು, ಹದಿನಾಲ್ಕು, ಹದಿನೈದು ದಿವಸ, ಹದಿನೈದನೇ ತಾರೀಕಿಗೆ ನಮ್ಮ ಇಂಡಿಯಾ ಇಂಡಿಯನ್ ಅಂಬಸಿಯಿಂದ ನಮಗೆ ಮೆಸೇಜ್ ಬಂತು ಮೆಸೇಜ್ ಬಂತು. ಆವಾಗ ಸ್ವಲ್ಪ ನಮಗೆ ಸಮಾಧಾನ ಆಯಿತು. ಅವರು ಮೆಸೇಜ್ ಕಳಿದ್ರು, ನಾವು ನಿಮ್ಗೆ ಏನು ಬೇಕು ಸಹಾಯ ಮಾಡ್ತೀನಿ, ಹೆಲ್ಪ್ ಮಾಡ್ತೀನಿ, ನಿಮ್ಗೆ ಏನು ಬೇಕು ಅಂತ ಹೇಳಿ ಅಂತೇಳಿ. ಅವರು ನಾಲ್ಕು ಮೂರು ದಿವಸದಿಂದ ಅವರು ಅವ್ರ ಕಂಟ್ರೋಲಲ್ಲಿ ನಾವು ಇದ್ದೆ. ಅವರು ಹುಮ್ಮಿಂದ ಮಷದ್ಗೆ ಕರ್ಕೊಂಡು ಹೋಗಿದ್ದೆ, ಸೇಫ್ ಝೋನ್ ಇದೆ ಅಂಥೇಳಿ. ಅಲ್ಲಿ ಮೂರು ದಿವಸ ಹೋಟ್ಲಲ್ಲಿ ಸ್ಟೇ ಮಾಡಿ ನಿನ್ನೆ ಅವರು ಸೇಫಿಂದ ನಮಗೆ ಇಂಡಿಯಾಕ್ಕೆ ಕಳಿಸಿದ್ದಾರೆ. ನಾವು ಇಂಡಿಯನ್ ಗೌರ್ಮೆಂಟ್ಸ್ಗೆ thanks ಹೇಳ್ತೀನಿ, ಎಸ್ಪೆಷಲಿ ನಮ್ಮ ಕರ್ನಾಟಕ ಗೌರ್ಮೆಂಟ್ಸ್ಗೆ thanks, ನಮ್ಮ ಪುಟ್ಟಸ್ವಾಮಿ ಗೌಡ ಎಮ್ ಎಲ್ ಎ ಅವ್ರಿಗೂ thanks ಹೇಳ್ತೀನಿ. ಈಗ ನಮಗೆ ನಮ್ಮ ಗೌರ್ಮೆಂಟ್ ಅವರು ಸೇಫ್ಗೆ ಇಲ್ಲಿ ಕಳಿಸಿದ್ದಾರೆ, ಅವ್ರಿಗೆ thanks ಅಷ್ಟೇ. ನನಗೆ ಇಲ್ಲಿಗೆ ಬಂದಿದ್ದಕ್ಕೆ ನಮಗೆ ಭಾಳ ಖುಷಿ ಆಗ್ತಾಯಿದೆ ಅಷ್ಟೇ.